ನಮಸ್ಕಾರ ಸ್ನೇಹಿತರೆ, ನಮ್ಮ ತಂಡ ಈಗಾಗಲೇ ಎರಡು ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಕೀ ಉತ್ತರವನ್ನು ನೀಡಿದೆ. ಈಗ ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ನಾವು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದ್ವಿ. ಆ ಮೂರನೇ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರನ್ನು ನಾವು ನೋಡೋಣ. ಅದಕ್ಕೂ ಮೊದಲೇ ಈ ಪ್ರಶ್ನೆ ಪತ್ರಿಕೆಯನ್ನು ಯಾವ ಪುಸ್ತಕದಿಂದ ನಾವು ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ನೋಡೋದಾದರೆ, ಕರ್ನಾಟಕದ ಸಾಮಾನ್ಯ ಮತ್ತು ಪ್ರಚಲಿತ ಅರ್ಥಶಾಸ್ತ್ರ ಅಂಥೇಳಿ ಯತೀಶ್ ಬಾಬು ಅವರು ಬರೆದಿರುವಂತಹ ಈ ಪುಸ್ತಕದಿಂದ ಈ ಪ್ರಶ್ನೆಗಳನ್ನು ಆಯ್ಕೆ ಮಾಡಲಾಗ್ತಾ ಇದೆ. ಈ ಪುಸ್ತಕ ಕರ್ನಾಟಕದ ಆರ್ಥಿಕತೆ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಒಳಗೊಂಡಿರುವಂತಹ ಪುಸ್ತಕ ಆಗಿದೆ. ಈ ಪುಸ್ತಕವನ್ನು ತೆಗೆದುಕೊಂಡು ಬೇಕಾದರೂ ನೀವು ಸ್ಟಡಿಯನ್ನು ಮಾಡ್ಬೋದು. ಈಗ ಮೂರನೇ ಅಣಕು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ನಾವು ಕೊಟ್ಟಿದ್ದಂತಹ ಮೊದಲ ಪ್ರಶ್ನೆ, ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅಂತೇಳಿ ನಾವು ಒಂದು ಪ್ರಶ್ನೆಯನ್ನು ಕೊಟ್ಟಿದ್ವಿ. ಅದಕ್ಕೆ ಆಯ್ಕೆಗಳನ್ನು ಕೊಟ್ಟಿದ್ವಿ. ಸೊ ಈ ಆಯ್ಕೆಗಳಲ್ಲಿ ಒಂದು ಆ ಎರಡು ಸಾವಿರದ ಎರಡು ಎರಡು ಸಾವಿರದ ಒಂದರ ಅವಧಿಯಲ್ಲಿ ಇದು ಆರಂಭ, ಧಾರವಾಡದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ, ಮೈಸೂರಿನಲ್ಲಿ ಆರಂಭ, ಕೇಂದ್ರದ ಆರ್ಥಿಕ ಸಹಾಯದೊಂದಿಗೆ ಸ್ಥಾಪನೆ ಮಾಡಲಾಗಿದೆ ಅಂತೇಳಿ ಒಟ್ಟು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದೀವಿ. ಇಲ್ಲಿ ಸರಿಯಾದ ಉತ್ತರ ಧಾರವಾಡದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ ಅನ್ನೋದು ಸರಿಯಾದ ಉತ್ತರ. ನೀವು ಮತ್ತೆ ಪ್ರಶ್ನೆಯನ್ನು ನೋಡ್ಬೋದು, ಯಾವ ಹೇಳಿಕೆ ತಪ್ಪಾಗಿದೆ ಅಂತೇಳಿ ಕೊಟ್ಟಿದ್ದೀವಿ. ಈ ಹೇಳಿಕೆ ತಪ್ಪಾಗಿರುವಂತಹ ಹೇಳಿಕೆ ಧಾರವಾಡದಲ್ಲಿ ಪ್ರಧಾನ ಕಚೇರಿ ಹೊಂದಿದೆ ಎಂಬುದು ತಪ್ಪಾಗಿದೆ. ಯಾಕೆಂತೇಳಿದ್ರೆ ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಈ ಕಚೇರಿಯನ್ನು ಮೈಸೂರಿನ ಆಡಳಿತ ತರಬೇತಿ ಕೇಂದ್ರದಲ್ಲಿ ಆರಂಭ ಮಾಡಲಾಗುತ್ತೆ. ಇದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಗೃಹ ಇಲಾಖೆಯ ಸಹಕಾರದೊಂದಿಗೆ, ಆರ್ಥಿಕ ಸಹ ಸಹಕಾರದೊಂದಿಗೆ ಈ ಸಂಸ್ಥೆಯನ್ನು, ಅಂದರೆ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರವನ್ನು ಪ್ರಾರಂಭ ಮಾಡಲಾಗುತ್ತೆ. ಇದು ಒಂದನೇ ಪ್ರಶ್ನೆಗೆ ಸಂಬಂಧಪಟ್ಟಂತಹ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಬಿಪರ್ಜಾಯ್ ಅನ್ನೋದು ಏನು ಅಂತ. ಇಲ್ಲಿ ಬಿಪರ್ಜಾಯ್ ಅನ್ನೋದು ಇದೊಂದು ಚಂಡಮಾರುತ, ಅರಬ್ಬಿ ಸಮುದ್ರದಲ್ಲಿ ಉಂಟಾದಂತಹ ಚಂಡಮಾರುತ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಣಿಸಿಕೊಂಡಂತಹ ಚಂಡಮಾರುತ ಗುಜರಾತ್ನ ತೀರ ಪ್ರದೇಶದಲ್ಲಿ ಹೋಗಿ ಅಪ್ಪಳಿಸುತ್ತೆ. ಸೊ ಸಾಮಾನ್ಯವಾಗಿ ಭಾರತದಲ್ಲಿ ಚಂಡಮಾರುತಗಳು ಅತಿ ಹೆಚ್ಚು ಕ್ರಿಯೇಟ್ ಆಗೋದು ಪಶ್ಚಿಮ ಬಂಗಾಳ ಕೊಲ್ಲಿಯಲ್ಲಿ. ಆದರೆ ಅಪರೂಪವಾಗಿ ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತಗಳು ಕ್ರಿಯೇಟ್ ಆಗ್ತವೆ. ಸೊ ಈ ಕ್ರಿಯೇಟ್ ಆದಂತಹ ಅರಬ್ಬಿ ಸಮುದ್ರದಲ್ಲಿ ಕ್ರಿಯೇಟ್ ಆದಂತಹ ಚಂಡಮಾರುತಗಳು ಅತಿ ಭಯಂಕರ ಮತ್ತು ವಿನಾಶಕಾರಿಯಾದಂತಹ ಚಂಡಮಾರುತಗಳು ಆಗಿರ್ತವೆ ಮತ್ತು ಅತಿ ಹೆಚ್ಚಿನ ಮಳೆಯನ್ನು ಸುರಿಸುವಂತಹ ಚಂಡಮಾರುತಗಳು ಕೂಡ ಆಗಿರ್ತವೆ. ಸೊ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಬಿಪರ್ಜಾಯ್ ಅನ್ನೋ ಒಂದು ಚಂಡಮಾರುತ ಅರಬ್ಬಿ ಸಮುದ್ರದಲ್ಲಿ ಕಾಣಿಸ್ಕೊಡುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಅಶೋಭ, ಚಾಪ್ಲಾ ಮತ್ತು ಮೇಘ ಅನ್ನೋ ಒಂದು ಚಂಡಮಾರುತಗಳು ಕಾಣಿಸ್ಕೊಳ್ತವೆ. ಎನ್ ಟಿ ಅಂತೇಳಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಚಂಡಮಾರುತ ಕಾಣಿಸ್ಕೊಳ್ಳುತ್ತೆ.
ಮತ್ತು ಸಾಗರ್, ಮೆಕೂನು ಮತ್ತು ಲಾಬ್ನಾ ಅನ್ನೋದು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಚಂಡಮಾರುತಗಳು ಕಾಣಿಸ್ಕೊಳ್ತವೆ. ಮ್ಯಾಡೂನ್ ಅಂತೇಳಿ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಒಂದು ಚಂಡಮಾರುತ ಕಾಣಿಸ್ಕೊಳ್ಳುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮ್ಯಾಡ್ಯೂನ್ ಮ್ಯಾಡ್ಯೂನ್ ಅಂತೇಳಿ ಒಂದು ಚಂಡಮಾರುತ ಕಾಣಿಸ್ಕೊಳ್ಳುತ್ತೆ. ಅದ್ರ ಜೊತೆಗೆ ವಾಯು, ಹಿಕ್ಕ, ಕ್ಯಾಕ್ ಮತ್ತು ಮಹಾ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಂದಷ್ಟು ಚಂಡಮಾರುತಗಳು ಕಾಣಿಸ್ಕೊಳ್ತವೆ. ತೌತ್ಕೆ ಮತ್ತು ಯಾಶ್ ಮತ್ತು ಗುಲಾಬ್ ಮತ್ತು ಅನಾಸಿ ಅನಾನಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚಂಡಮಾರುತಗಳು ಭಾರತದಲ್ಲಿ ಕಾಣಿಸಿಕೊಳ್ತವೆ ಸ್ನೇಹಿತರೆ. ಇದು ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂತಹ ಉತ್ತರ. ನೆಕ್ಸ್ಟು ಮೂರನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, ಮೂರನೇ ಪ್ರಶ್ನೆ, ನಗರ ಪ್ರದೇಶದಲ್ಲಿ ಉತ್ಪತ್ತಿಯಾಗುವ ಘನ ತ್ಯಾಜ್ಯದ ನಿರ್ವಹಣೆಯ ಮೇಲೆ ನಿಗಾ ವಹಿಸುವ ಸಂಸ್ಥೆ ಯಾವುದಂತ ಹೇಳಿದ್ರೆ ಮಾಲ್ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ. ಮಾಲಿನ್ಯ ನಿಯಂತ್ರಣ ಮಂಡಳಿ ನಗರ ಪ್ರದೇಶದಲ್ಲಿ ಉತ್ಪಾದನೆ ಆಗುವಂತಹ ಘನತ್ಯಾಜ್ಯದ ನಿರ್ವಹಣೆಯ ಮೇಲೆ ನಿಗಾವನ್ನು ವಹಿಸುತ್ತೆ. ಈ ನಿರ್ವಹಣೆಯನ್ನು ಮಾಡೋದು ಯಾವುದಂತ ಹೇಳಿದ್ರೆ ಒಂದು ನಗರ ಸ ಸ್ಥಳೀಯ ಸಂಸ್ಥೆಗಳಾಗಿವೆ. ಅಂದರೆ ಇದು ಪೌರಾಯ್ ಪೌರಾಯುಕ್ತ ಇದೆಯಲ್ಲ, ಆ ಪೌರಾಯುಕ್ತ ಆಲಯ ಒಂದು ಇದರ ಮೇಲೆ ನಿರ್ವಹಣೆಯನ್ನು ಮಾಡುತ್ತೆ. ಇದು ಎರಡು ಸಾವಿರದ ಎರಡು ಹದಿನಾರರ ಕಾಯ್ದೆಯ ಅನ್ವಯ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕರ್ನಾಟಕದ ನಗರ ಪ್ರದೇಶದಲ್ಲಿ ಉತ್ಪಾದನೆ ಆಗುವಂತಹ ಘನತ್ಯಾಜ್ಯ ನಿರ್ವಹಣೆಯ ಮೇಲೆ ನಿಗಾವನ್ನು ವಹಿಸುತ್ತೆ. ನೀವು ಒಂದು ವೇಳೆ ಈ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಮಂಡಳಿಗೆ ದೂರನ್ನು ನೀಡಬಹುದು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ಸಂಬಂಧಪಟ್ಟಂಗೆ ಈ ತ್ಯಾಜ್ಯ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ? ಈ ತ್ಯಾಜ್ಯ ಅಂತೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಕಂಪ್ಯೂಟರ್ ಮತ್ತು ಎಲೆಕ್ಟ್ರಾನಿಕ್ ಗೂಡ್ಸ್ಗಳು ಕೆಟ್ಟೋದಂಥ ಸಂದರ್ಭದಲ್ಲಿ, ಕೆಟ್ಟಂಥ ನಂತರ ದುರಸ್ತಿಗೊಂಡ ನಂತರ ಅಥವಾ ದುರಸ್ತಿಗೊಳಗಾದಂಥ ಸಂದರ್ಭದಲ್ಲಿ ಉತ್ಪಾದನೆ ಆಗುವಂತಹ ತ್ಯಾಜ್ಯ, ಇದನ್ನು ನಾವು ಈ ತ್ಯಾಜ್ಯ ಅಂತೇಳಿ ನಾವು ಕರಿತೀವಿ. ಈ ಈ ತ್ಯಾಜ್ಯ ಉತ್ಪಾದನೆಯಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ನಾವು ಕೇಳಿದ್ದೀವಿ. ಆಯ್ಕೆಗಳು ಚೀನಾ ಮೊದಲನೇ ಸ್ಥಾನ ಗಳಿಸಿದೆ, ಅಮೆರಿಕ ಮೊದಲ ಸ್ಥಾನದಲ್ಲಿದೆ, ಭಾರತ ಮೊದಲ ಸ್ಥಾನದಲ್ಲಿದೆ, ಡಿ ಮೊದಲ ಮೂರು ಸ್ಥಾನವನ್ನು ಕ್ರಮವಾಗಿ ಅಮೆರಿಕ, ಚೀನಾ, ಭಾರತ ಪಡೆದುಕೊಂಡಿವೆ ಅಂತೇಳಿ ಕೊಟ್ಟಿದ್ದೀವಿ. ಇಲ್ಲಿ ಸರಿಯಾದ ಉತ್ತರ ಚೀನಾ. ಚೀನಾ ಮೊದಲ ಸ್ಥಾನವನ್ನು ಗಳಿಸಿದೆ ಸ್ನೇಹಿತರೆ. ಅಂದರೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಅಂಕಿಅಂಶದ ಪ್ರಕಾರ ಚೀನಾ ಮೊದಲನೇ ಸ್ಥಾನವನ್ನು ಗಳಿಸಿದೆ, ನಂತರದ ಸ್ಥಾನವನ್ನು ಅಮೆರಿಕ ಗಳಿಸಿದೆ, ನಂತರದ ಸ್ಥಾನವನ್ನು ಭಾರತ ಗಳಿಸಿದೆ. ಈ ತ್ಯಾಜ್ಯದಲ್ಲಿ ಭಾರತದ ಸ್ಥಾನ ಮೂರನೆಯ ಸ್ಥಾನ ಸ್ನೇಹಿತರೆ. ನೆಕ್ಸ್ಟು ಐದನೇ ಪ್ರಶ್ನೆ, ಎತ್ತಿನ ಹೊಳೆ ಯೋಜನೆಯನ್ನು ಕೈಗೊಂಡಿರುವ ನೀರಾವರಿ ನಿಗಮ ಯಾವುದು ಅಂತ ಕೇಳಿದರೆ, ಅಂದರೆ ಹಾಸನ ಜಿಲ್ಲೆಯಲ್ಲಿ ಈ ಎತ್ತಿನ ಹೊಳೆ ಯೋಜನೆಯನ್ನು ರಚನೆ ಮಾಡಲಾಗ್ತದೆ. ಈ ಎತ್ತಿನ ಹೊಳೆ ಕಾಮಗಾರಿಯನ್ನು ಕೈಗೊಂಡಿರುವಂತಹ ಒಂದು ನೀರಾವರಿ ನಿಗಮ ಬಂದು ಕಾವೇರಿ ನೀರಾವರಿ ನಿಗಮ. ಯಾಕೆಂತ ಹೇಳಿದ್ರೆ ಹಾಸನದ ಎತ್ತಿನ ಹೊಳೆ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಒಳಪಡುವಂತಹ ಒಂದು ನೀರಾವರಿ ಪ್ರದೇಶ ಆಗಿದೆ. ಈ ಪ್ರದೇಶದ ಹಿನ್ನೆಲೆಯಲ್ಲಿ ಕಾವೇರಿ ನೀರಾವರಿ ನಿಗಮದ ವ್ಯಾಪ್ತಿಗೆ ಒಳಪಡುವಂತಹ ಜಿಲ್ಲೆಗಳ ಪೈಕಿ ಹಾಸನನ್ನು ಕೂಡ ಒಂದು. ಹಾಸನದಲ್ಲಿ ಈ ಎತ್ತಿನ ಹೊಳೆ ನೀರಾವರಿ ಯೋಜನೆಯನ್ನು ಕಾವೇರಿ ನೀರಾವರಿ ನಿಗಮ ವಹಿಸಿಕೊಂಡಿದೆ. ಸೊ ಈ ಎತ್ತಿನ ಹೊಳೆಯಿಂದ ಪ್ರಯೋಜನ ಪಡೆಯುವಂತಹ ಜಿಲ್ಲೆಗಳನ್ನು ನಾವು ನೋಡೋದಾದರೆ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಗಳು ಈ ಎತ್ತಿನ ಹೊಳೆಯಿಂದ ಪ್ರಯೋಜನವನ್ನು ಪಡಿತವೆ ಸ್ನೇಹಿತರೆ. ನೆಕ್ಸ್ಟು ಕಾವೇರಿ ವನ್ಯಜೀವಿಧಾಮ ಇರುವಂತಹ ಜಿಲ್ಲೆ ಅಂತ ಆರನೇ ಪ್ರಶ್ನೆಯನ್ನು ಕೊಟ್ಟಿದ್ದೀವಿ. ಇದಕ್ಕೆ ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆ. ಸೊ ನಿಮಗೆ ಕಾವೇರಿ ಅಂದ ತಕ್ಷಣ ಫಸ್ಟು ನಿಮ್ಮ ತಲೆಯಲ್ಲಿ ಬರೋದು ಮಡಿಕೇರಿ ಅಂತೇಳಿ. ಆದರೆ ಮಡಿಕೇರಿಯಲ್ಲೂ ಒಂದು ವನ್ಯಜೀವಿ ಧಾಮ ಇದೆ ಕಾವೇರಿ ಹೆಸರಿನಲ್ಲೇ. ಆದರೆ ಅದನ್ನ ತಲಕಾವೇರಿ ವನ್ಯಜೀವಿ ಧಾಮ, ತಲಕಾವೇರಿ ವನ್ಯಜೀವಿ ಧಾಮ ಅಂತೇಳಿ ಕೊಡಗಿನಲ್ಲಿರುವಂಥದ್ದನ್ನ ನಾವು ಕರಿತೀವಿ. ಆದರೆ ಮಂಡ್ಯದಲ್ಲಿರುವಂತಹ ವನ್ಯಜೀವಿ ಧಾಮವನ್ನು, ಕಾವೇರಿ ತೀರದಲ್ಲಿರುವಂತಹ ವನ್ಯಜೀವಿ ಧಾಮವನ್ನು ನಾವು ಕಾವೇರಿ ವನ್ಯಜೀವಿ ಧಾಮ ಅಂತೇಳಿ ನಾವು ಕರಿತೀವಿ ಸ್ನೇಹಿತರೆ. ನೆಕ್ಸ್ಟು ಏಳನೇ ಪ್ರಶ್ನೆ, ದಾರೋಜಿ ಕರಡಿಧಾಮ ಯಾ ಹೊಂದಿರುವ ಜಿಲ್ಲೆ ಯಾವುದು? ದಾರೋಜಿ ಕರಡಿಧಾಮ ಹೊಂದಿರುವಂತಹ ಜಿಲ್ಲೆ ಬಳ್ಳಾರಿ ಜಿಲ್ಲೆಯಾಗಿದೆ. ಇದು ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟು ಎಂಟನೇ ರಾಜ್ಯ ಎಂಟನೇ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯದ ತಲಾದಾಯ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಪ್ರಶ್ನೆಯನ್ನು ನಾವು ಕೇಳಿದ್ವಿ. ಇದಕ್ಕೆ ಉತ್ತರಗಳು ಉತ್ತರಗಳನ್ನು ನಾವು ಯಾವ್ದಾದ್ರು ಕೊಟ್ಟಿದ್ದೆ ಅಂತ ಹೇಳಿದ್ವಿ. ಒಂದು, ಬೆಂಗಳೂರು ನಗರ ಅತಿ ಹೆಚ್ಚು ತಲಾದಾಯವನ್ನು ಹೊಂದಿದೆ, ಇದು ರೈಟ್ ಆನ್ಸರ್. ಕೊನೆಯ ಸ್ಥಾನವನ್ನು ಕಲಬುರಗಿ ಜಿಲ್ಲೆ ಹೊಂದಿದೆ, ಇದು ರೈಟ್ ಆನ್ಸರ್. ರಾಜ್ಯದ ತಲಾದಾಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ ತ್ರೀ ಪಾಯಿಂಟ್ ಝೀರೋ ಒಂದು ಲಕ್ಷ ರೂಪಾಯಿ, ಇದು ಸರಿಯಾದ ಉತ್ತರ ಸ್ನೇಹಿತರೆ. ಹಾಗಾದರೆ ತಪ್ಪು ಉತ್ತರ ಡಿ, ರಾಜ್ಯದ ತಲಾದಾಯ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ ಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷ ರು ಅಂತ, ಅಂದರೆ ಮೂರು ಲಕ್ಷದ ಐವತ್ತು ಸಾವಿರ ಅಂತ ಅರ್ಥ. ಇದು ತಪ್ಪಾದಂತಹ ಉತ್ತರ. ಸರಿಯಾದ ಉತ್ತರ ಮೂರು ಪಾಯಿಂಟ್ ಸೊನ್ನೆ ಒಂದು ಲಕ್ಷ ರೂಪಾಯಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ತಲಾದಾಯದ ಆಧಾರದ ಮೇಲೆ ನಾವು ಮೊದಲ ಐದು ಸ್ಥಾನವನ್ನು ಗಳಿಸಿರುವಂತಹ ಜಿಲ್ಲೆಗಳನ್ನು ನಾವು ನೋಡೋದಾದರೆ, ಒಂದು ಮೊದಲ ಸ್ಥಾನವನ್ನು ಬೆಂಗಳೂರು ನಗರ ಹೊಂದಿದೆ, ಎರಡನೇ ಸ್ಥಾನವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಹೊಂದಿದೆ, ಮೂರನೇ ಸ್ಥಾನವನ್ನು ಉಡುಪಿ ಹೊಂದಿದೆ, ನಾಲ್ಕನೇ ಸ್ಥಾನವನ್ನು ಚಿಕ್ಕಮಗಳೂರು ಜಿಲ್ಲೆ ಹೊಂದಿದೆ, ಐದನೇ ಸ್ಥಾನವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಂದಿದೆ ಸ್ನೇಹಿತರೆ. ಸೊ ಇಲ್ಲಿ ಬೆಂಗಳೂರು ನಗರದ ತಲಾ ಆದಾಯ ಆರು ಲಕ್ಷದ ಇಪ್ಪತ್ತೊಂದು ಸಾವಿರ, ಬೆಂಗಳೂರು ನಗರದ ತಲಾದಾಯ ಆರು ಲಕ್ಷದ ಇಪ್ಪತ್ತೊಂದು ಸಾವಿರ, ಕಲಬುರಗಿಯ ತಲಾದಾಯ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ, ಒಂದು ಲಕ್ಷದ ಇಪ್ಪತ್ನಾಲ್ಕು ಶ ಸಾವಿರ. ಸೊ ಕೊನೆಯಿಂದ ಮೊದಲ ಐದು ಸ್ಥಾನವನ್ನು ಗಳಿಸಿರುವಂತಹ ಜಿಲ್ಲೆಗಳನ್ನು ನಾವು ನೋಡೋದಾದರೆ, ಮೊದಲನೇ ಸ್ಥಾನ ಕಲಬುರಗಿ ಜಿಲ್ಲೆಯನ್ನು ನಾವು ನೋಡ್ಬೋದು, ಎರಡನೇ ಸ್ಥಾನ ಬೀದರ್, ಮೂರನೇ ಸ್ಥಾನ ಬೆಳಗಾವಿ, ನಾಲ್ಕನೇ ಸ್ಥಾನ ಕೊಪ್ಪಳ, ಐದನೇ ಸ್ಥಾನ ಯಾದಗಿರಿ. ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ತಲಾದಾಯದ ಮೇಲೆ ಕೇಳಿದ ಕೇಳಲಾಗಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ನೆಕ್ಸ್ಟು ಆರನೇ ಪ್ರಶ್ನೆಯನ್ನು ನಾವು ನೋಡೋಣ. ಆರನೇ ಪ್ರಶ್ನೆ, ರಾಜ್ಯದ ಸಗಟು ಬೆಲೆ ಸೂಚ್ಯಾಂಕದ ಆಧಾರ ವರ್ಷ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡು. ಇದು ಸರಿಯಾದ ಉತ್ತರ. ಯಾಕೆಂತೇಳಿದ್ರೆ ರಾಜ್ಯದಲ್ಲಿ ಇದುವರೆಗೂ ಕೂಡ ಸಗಟು ಬೆಲೆ ಸೂಚ್ಯಾಂಕದ ಆಧಾರ ವರ್ಷವನ್ನು ಬದಲಾವಣೆ ಮಾಡಿಲ್ಲ. ಆದರೆ ಭಾರತದ ಮಟ್ಟದಲ್ಲಿ ತಲಾ ಆಧಾರ ವರ್ಷವನ್ನು, ಸಗಟು ಬೆಲೆ ಸೂಚ್ಯಂಕದ ಆಧಾರ ವರ್ಷವನ್ನು ಬದಲಾವಣೆ ಮಾಡಲಾಗಿದೆ. ಅದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕೆ ಬಂದು ನಿಂತಿದೆ ಸ್ನೇಹಿತರೆ. ನೆಕ್ಸ್ಟು ಇದು ರಾಜ್ಯ ಸರ್ಕಾರದ ಬದ್ಧತೆ ವೆಚ್ಚಕ್ಕೆ ಇದು ಸೇರಿರುವುದಿಲ್ಲ ಅಂತ ಕೇಳಿದ್ದೀವಿ. ಒಟ್ಟರಲ್ಲಿ ಇಲ್ಲಿ ಒಟ್ಟು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದೀವಿ. ಒಂದು ವೇತನ, ಪಿಂಚಣಿ, ಬಡ್ಡಿ ಬಡ್ಡಿ ಪಾವತಿ ಮತ್ತು ಗ್ಯಾರಂಟಿ ಯೋಜನೆಗಳ ಮೇಲಿನ ವೆಚ್ಚ. ಇಲ್ಲಿ ಹೊಸ ಪ್ರಶ್ನೆ ಉದ್ಭವವಾಗಿದೆ. ಏನಂತ ಹೇಳಿದ್ರೆ, ಒಂದು ಬದ್ಧತಾ ವೆಚ್ಚ ಅಂತ ಅಂದರೆ ಏನು ಅಂತ. ರಾಜ್ಯ ಸರ್ಕಾರ ವೆಚ್ಚ ಮಾಡಲೇಬೇಕಾದಂತಹ ವೆಚ್ಚವನ್ನು ನಾವು ಬದ್ಧತಾ ವೆಚ್ಚ ಅಂತ ನಾವು ಕರಿತೀವಿ. ಒಂದು, ರಾಜ್ಯ ಸರ್ಕಾರ ಮಾಡಿರುವಂತಹ ಸಾಲದ ಮೇಲೆ ಬಡ್ಡಿ ಪಾವತಿ ಮಾಡಲೇಬೇಕು, ಇದು ಬದ್ಧತಾ ವೆಚ್ಚ. ವೇತನವನ್ನು ಸರ್ಕಾರಿ ನೌಕರರಿಗೆ ವೇತನವನ್ನು ಕೊಡಲೇಬೇಕು, ಇದು ಬದ್ಧತಾ ವೆಚ್ಚ. ನೌಕರರಿಗೆ ಪಿಂಚಣಿಯನ್ನು, ನಿವೃತ್ತಿ ನೌಕರರಿಗೆ ಪಿಂಚಣಿಯನ್ನು ಕೊಡಬೇಕು, ಇದು ಬದ್ಧತಾ ವೆಚ್ಚ. ಆದರೆ ಈ ಗ್ಯಾರಂಟಿ ಯೋಜನೆ ಅಂತ ಇದೆಯಲ್ಲ, ಈ ಗ್ಯಾರಂಟಿ ಯೋಜನೆ ಮಾಡುವಂತಹ ಯೋಜನಾ ವೆಚ್ಚ ಸಾಮಾಜಿಕ ವೆಚ್ಚ ಆಗಿದೆ. ಹಾಗಾಗಿ ಇದನ್ನು ನಾವು ಈ ಗ್ರೂಪಿನಿಂದ ತೆಗಿಬೋದು. ಇದು ಸರಿಯಾದ ಉತ್ತರ. ನೆಕ್ಸ್ಟು ಹನ್ನೊಂದನೇದು, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತೇಳಿ ನಾವು ಕೊಟ್ಟಿದ್ದೀವಿ. ಅಲ್ಲಿ ಒಂದು ಸಾವಿರದ ಎಂಟುನೂರ ಮೂವತ್ತ್ಮೂರರಲ್ಲಿ ಮೈಸೂರು ಕೃಷಿ ಸಂಘವನ್ನು ಆರಂಭ ಮಾಡಲಾಗುತ್ತೆ ಅಂತ ಒಂದು ಆಯ್ಕೆಯನ್ನು ಕೊಟ್ಟಿದ್ದೀನಿ. ಮತ್ತು ಮಾರ್ಕ್ ಕಬ್ಬನರಿಂದ ಈ ಸಂಘ ಆರಂಭ ಆಗಿದೆ ಅಂತ ಎರಡನೇದನ್ನ ಕೊಟ್ಟಲಾಗಿದೆ. ಮೂರನೇದು ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆಗಾಗಿ ಸ್ಥಾಪನೆ ಅಂತ ಕೊಟ್ಟಿದ್ದೀವಿ, ಇದನ್ನು ನೋಡಬೇಕು. ಮತ್ತು ಮಂಡ್ಯದಲ್ಲಿ ಮೊದಲ ಬಾರಿಗೆ ಅಧ್ಯಯನ ಅಂತ ನಾವು ಕೊಟ್ಟಿದ್ದೀವಿ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಆ ಬ ಡ, ಅಂದರೆ ಎ ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಅಂದರೆ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಕೃಷಿಗೆ ಪ್ರಾಮುಖ್ಯತೆಯನ್ನು ಕೊಡುವ ಉದ್ದೇಶದಿಂದ ಕೋಲ್ಮನ್ನರವರನ್ನು ಕೃಷಿ ಆಯುಕ್ತರನ್ನಾಗಿ ಮೈಸೂರು ಸಂಸ್ಥಾನದಲ್ಲಿ ನೇಮಕ ಮಾಡ್ತಾರೆ. ಅವರು ಕೋಲ್ಮನ್ನವರು ಸಂಸ್ಥಾನದ ಕೃಷಿ ಆಯುಕ್ತರಾಗಿ ನೇಮಕ ಆದ ನಂತರ ಮೈಸೂರು ಪ್ರಾಂತ್ಯದಲ್ಲಿ ಕೃಷಿಯಲ್ಲಿ ಅದ್ಭುತವಾದಂತಹ ಬೆಳವಣಿಗೆಯನ್ನು ನಾವು ನೋಡ್ಬೋದು. ಅದು ಮುಂದಿನ ಪ್ರಶ್ನೆಗಳಲ್ಲಿ ಕೇಳ್ತೀವಿ. ಹಾಗಾಗಿ ಮಾರ್ಕ್ ಕಬ್ಬನ್ರವರು ಸಾವಿರದ ಎಂಟುನೂರ ಮೂವತ್ತ್ಮೂರರಲ್ಲಿ ಮೈಸೂರು ಕೃಷಿ ಸಂಘವನ್ನು ಆರಂಭ ಮಾಡ್ತಾರೆ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆಗಾಗಿ ಸ್ಥಾಪನೆಯನ್ನು ಮಾಡೋದು. ಅಂದರೆ ಇಲ್ಲಿ ಅಧ್ಯಯನವನ್ನು ಮಾಡುವ ಉದ್ದೇಶದಿಂದ ಇಲ್ಲಿ ಪ್ರಾರಂಭ ಮಾಡ್ತಾರೆ. ಮಂಡ್ಯದಲ್ಲಿ ಮೊದಲ ಬಾರಿಗೆ ಅಧ್ಯಯನ ಮಾಡೋದಿಲ್ಲ. ಮಂಡ್ಯ ಜಿಲ್ಲೆ ಆಗ ಉದ್ಭವನೆ ಆಗಿರೋದಿಲ್ಲ. ಸೊ ಹಾಗಾಗಿ ಇದು ತಪ್ಪಾದ ಉತ್ತರ ಆಗಿರೋದ್ರಿಂದ ಮೊದಲ ಮೂರು ಸರಿಯಾದ ಆಯ್ಕೆಗಳು ಆಗಿವೆ. ನೆಕ್ಸ್ಟು ಕೃಷಿ ತಜ್ಞ ಕೋಲ್ಮನ್ರ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ? ಈಗ ನಾವು ನೋಡಿದ್ವಲ್ಲ, ಕೋಲ್ಮನ್ರವರು ಮೈಸೂರು ಸಂಸ್ಥಾನದಲ್ಲಿ ಕೃಷಿ ಆಯುಕ್ತರಾಗಿ ನೇಮಕವಾದ ನಂತರ ಅಭೂತಪೂರ್ವವಾದಂತಹ ಕೃಷಿಯಲ್ಲಿ ಬೆಳವಣಿಗೆಯನ್ನು, ಅಭಿವೃದ್ಧಿಯನ್ನು ಮೈಸೂರು ಪ್ರಾಂತ್ಯ ಸಾಧಿಸಿತು. ಕೃಷಿಯ ಜೊತೆಗೆ ಶಿಕ್ಷಣದಲ್ಲೂ ಸಮರ್ಪಕವಾದಂತಹ ಅಭಿವೃದ್ಧಿಯನ್ನು ಸಾಧಿಸಿದೆ. ಹಾಗಾದರೆ ನಾವು ಈ ಕೃಷಿ ತಜ್ಞ ಕೋಲ್ಮನ್ರವರ ಸಂಬಂಧ ಹೇಳಿಕೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನಾವು ನೋಡೋದಾದರೆ, ಒಂದು ಕೃಷಿ ತಜ್ಞ ಒಂದು ತೀರ್ಥಹಳ್ಳಿಯಲ್ಲಿ ಅಡಿಕೆ ಸಂಶೋಧನಾ ಕೇಂದ್ರ ಆರಂಭಿಸಿದರು, ಸರಿಯಾಗಿದೆ. ಮತ್ತು ಬಾಳೆಹೊನ್ನೂರಿನಲ್ಲಿ ಕಾಫಿ ಸಂಶೋಧನಾ ಕೇಂದ್ರವನ್ನು ಪ್ರಾರಂಭ ಮಾಡಿದರು, ಸರಿ ಇದೆ. ಮತ್ತು ವಿ ಸಿ ಫಾರಂನಲ್ಲಿ ರಾಗಿ, ಭತ್ತ ಮತ್ತು ಕಬ್ಬು ಸಂಶೋಧನಾ ಕೇಂದ್ರವನ್ನು ಆರಂಭಿಸಿದರು, ಇದು ಕೂಡ ಸರಿ ಇದೆ. ಹಾಗಾದರೆ ಚಿಕ್ಕನಹಳ್ಳಿಯಲ್ಲಿ ಆಧುನಿಕ ಕೃಷಿ ಸಂಶೋಧನಾ ಕೇಂದ್ರ ಆರಂಭಿಸಿದರು ಅನ್ನೋದು ತಪ್ಪಾಗಿದೆ. ಹಾಗಾಗಿ ಮೊದಲ ಮೂರು ಸರಿಯಾದ ಉತ್ತರ ಆಗಿರೋದ್ರಿಂದ ಎ ಸರಿಯಾಗಿದೆ. ಇದರ ಜೊತೆಗೆ ಬಬ್ಬೂರಿನಲ್ಲಿ ಕೋಲ್ಮನ್ರವರು ಬಬ್ಬೂರಿನಲ್ಲಿ ಎಣ್ಣೆಕಾಳು ಸಂಶೋಧನಾ ಕೇಂದ್ರವನ್ನು ಆರಂಭ ಮಾಡ್ತಾರೆ. ಮತ್ತು ಮಂಡ್ಯದಲ್ಲಿ ಮೈಶುಗರ್ ಸಂಶೋಧನಾ ಕೇಂದ್ರ, ಮೈಶುಗರ್ ಕ ಸಕ್ಕರೆ ಕಾರ್ಖಾನೆಯನ್ನು ಆರಂಭ ಮಾಡ್ತಾರೆ. ಮಂಡ್ಯದಲ್ಲಿ ವಿ ಸಿ ಫಾರ್ಮ್ ಅಂದರೆ ಕೃಷಿ ವಿಶ್ವವಿದ್ಯಾ ಕೃಷಿ ಅಧ್ಯಯನ ಕೇಂದ್ರವನ್ನು ಆರಂಭ ಮಾಡ್ತಾರೆ. ಸೊ ಕೋಲ್ಮನ್ರವರ ಕೊಡುಗೆ ಅಭೂತಪೂರ್ವ ಮತ್ತು ದೊಡ್ಡ ಪ್ರಮಾಣದಲ್ಲಿ ಕರ್ನಾ ಮೈಸೂರು ಸಂಸ್ಥಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೆ. ನೆಕ್ಸ್ಟು, ನೀರಾವರಿ ಪರಿಸರ ಕೃಷಿಗೆ ಸಂಬಂಧಿಸಿದ ದೇಶದ ಮೊದಲ ಸಂಶೋಧನಾ ಕೇಂದ್ರ ಯಾವುದು ಅಂತ ಕೇಳಿದ್ದೀವಿ. ಅಲ್ಲಿ ಒಂದು ವಿ ಸಿ ಫಾರಂನಲ್ಲಿ ರಾಗಿ, ಭತ್ತ, ಕಬ್ಬು ಮತ್ತು ಸಂಶೋಧನಾ ಕೇಂದ್ರ, ರಾಯಚೂರು ಕೃಷಿ ಸಂಶೋಧನಾ ಕೇಂದ್ರ, G K V K Dharwad ಕೃಷಿ ಸಂಶೋಧನಾ ಕೇಂದ್ರ. ಇಲ್ಲಿ ಸರಿಯಾದ ಉತ್ತರ ಎ ಎ ವಿ ಸಿ ಫಾರಂನಲ್ಲಿ ರಾಗಿ, ಭತ್ತ ಮತ್ತು ಕಬ್ಬು ಸಂಶೋಧನಾ ಕೇಂದ್ರ ಇದೆಯಲ್ಲ, ಇದು ಸರಿಯಾದ ಉತ್ತರ. ಇದನ್ನು ಪ್ರಾರಂಭ ಮಾಡಿದವರು ಕೋಲ್ಮನ್ ಅವರು. ಮತ್ತು ಏಷ್ಯಾ ಖಂಡದಲ್ಲೇ ಆಧುನಿಕ ಕೃಷಿ ಪದ್ಧತಿ, ನೀರಾವರಿ ಕೃಷಿ ಪದ್ಧತಿಯ ಅಧ್ಯಯನದ ಬಗ್ಗೆ ಆರಂಭಗೊಂಡಂತಹ ಒಂದು ಸಂಶೋಧನಾ ಕೇಂದ್ರವೂ ಕೂಡ ಈ ವಿ ಸಿ ಫಾರಂನಲ್ಲಿರುವಂತಹ ಕೃಷಿ ಸಂಶೋಧನಾ ಕೇಂದ್ರವಾಗಿದೆ. ಮತ್ತು ಸ್ವತಂತ್ರ ಭಾರತದ ಮೊದಲ ಕೃಷಿ ವಿವಿ ಆರಂಭಗೊಂಡ ಸ್ಥಳ ಅಂತೇಳಿ ಹದಿನಾಲ್ಕನೇ ಪ್ರಶ್ನೆಯನ್ನು ನಾವು ಕೇಳಿದ್ದೀವಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಉತ್ತರ ಪ್ರದೇಶದ ಪಂತ್ ನಗರ. ಪಂತ್ ನಗರದಲ್ಲಿ ಮೊದಲ ಬಾರಿಗೆ ಸ್ವತಂತ್ರ ಭಾರತದ ಕೃಷಿ ವಿವಿಯನ್ನು ಆರಂಭ ಮಾಡಲಾಗುತ್ತೆ. ಸೊ ಈ ಕೃಷಿ ವಿವಿ ಆರಂಭ ಮಾಡಬೇಕಾದ್ರೆ ಅದಕ್ಕೊಂದು ಘಟನೆ ಇದೆ. ಮೊದಲು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಸಮಿತಿಯನ್ನು ಜವಾಹರ್ಲಾಲ್ ನೆಹರೂರವರು ಪ್ರಾರಂಭ ನೇಮಕ ಮಾಡ್ತಾರೆ. ಕೃಷಿಯ ಆಧುನಿಕತೆಯ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಮತ್ತು ಕೃಷಿ ಶಿಕ್ಷಣದ ಬಗ್ಗೆ ಪ್ರಾಮುಖ್ಯತೆಯನ್ನು ಕೊಡುವ ಉದ್ದೇಶದಿಂದ ರಾಧಾ ಡಾಕ್ಟರ್ ಎಸ್ ರಾಧಾಕೃಷ್ಣನ ಕೃಷ್ಣನ್ ಅವರ ಸಮಿತಿಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೇಮಕ ಮಾಡ್ತಾರೆ. ಆ ಸಮಿತಿ ವರದಿಯನ್ನು ಕೊಡುತ್ತೆ. ವರದಿಯ ನಂತರ ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರರಲ್ಲಿ ಭಾರತ ಅಮೆರಿಕ ಜಂಟಿ ಸಮಿತಿ ಕೂಡ ಒಂದು ಸರ್ವೆಯನ್ನು ಮಾಡುತ್ತೆ. ಆ ಸರ್ವೆ ಮತ್ತು ರಾಧಾಕೃಷ್ಣನ್ ಸರ್ವೆ ಮತ್ತು ಅಮೆರಿಕ ಭಾರತ ಜಂಟಿ ಸಮಿತಿಯ ಒಂದು ಸರ್ವೆ ಮತ್ತು ವರದಿಯ ಅನ್ವಯ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೊದಲ ಬಾರಿಗೆ ಸ್ವತಂತ್ರ ಭಾರತದ ಕೃಷಿ ವಿವಿಯನ್ನು ಉತ್ತರ ಪ್ರದೇಶದ ಪಂತ್ನಲ್ಲಿ ಆರಂಭ ಮಾಡಲಾಗುತ್ತೆ. ಈ ಆರಂಭಕ್ಕೆ ಸೃಷ್ಟಿಕರ್ತರು ಡಾಕ್ಟರ್ ರಾಧಾಕೃಷ್ಣನ್ ಮತ್ತು ಭಾರತ ಮತ್ತು ಅಮೆರಿಕ ಜಂಟಿ ಸಮಿತಿ ಮತ್ತು ನೆಹ ಜವಾಹರ್ಲಾಲ್ ನೆಹರೂರು, ಅಂದಿನ ಪ್ರಧಾನಿಯಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರು. ನೆಕ್ಸ್ಟು, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಸಮಿತಿಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕೇಂದ್ರ ನೇಮಕ ಮಾಡಿತು. ಸಮಿತಿ ನೇಮಕ ಮಾಡಿದ ಉದ್ದೇಶ ಅಂತ ಹೇಳಿದ್ರೆ ಒಂದು ಕೃಷಿ ಅಭಿವೃದ್ಧಿ ಅಧ್ಯಯನಕ್ಕಾಗಿ ಈ ಸಮಿತಿಯನ್ನು ನೇಮಕ ಮಾಡಲಾಗ್ತದೆ. ಈಗ ಹದಿನಾಲ್ಕನೇ ಪ್ರಶ್ನೆಯಲ್ಲಿ ನಾವು ನೋಡಿದ ಹಾಗೆ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಅಧ್ಯಯನವನ್ನು ಮಾಡೋದಕ್ಕೆ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಕೃಷಿ ಅಧ್ಯಯನ, ಕೃಷಿಯನ್ನು ಆಧುನೀಕರಣದ ಹತ್ರ ಯಾವ ರೀತಿ ತೆಗೆದುಕೊಂಡು ಹೋಗ್ಬೋದು ಮತ್ತು ಕೃಷಿಗೆ ಯಾವ ರೀತಿ ಶಿಕ್ಷಣವನ್ನು ರೈತರಿಗೆ ನೀಡ್ಬೋದು ಅನ್ನೋ ಉದ್ದೇಶದಿಂದ ಈ ಸಮಿತಿಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೆಹರೂರವರು ನೇಮಕ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟು ಕೊಠಾರಿ ಆಯೋಗ ರಚನೆಗೊಂಡಂತಹ ವರ್ಷ. ಇದು ಕೃಷಿಗೆ ಸಂಬಂಧಪಟ್ಟಂತಹ ಮತ್ತೊಂದು ಸಮಿತಿ. ಇದು ಕೃಷಿ ಶಿಕ್ಷಣಕ್ಕಾಗಿ ನೇಮಕವಾದಂತಹ ಒಂದು ಸಮಿತಿ, ಕೃಷಿಯ ಶಿಕ್ಷಣಕ್ಕಾಗಿಯೇ ನೇಮಕವಾದಂಥ ಸಮಿತಿ ಕೊಠಾರಿ ಸಮಿತಿ. ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೇಮಕವಾಗುತ್ತೆ ಸಮಿತಿ. ಸಮಿತಿ ನೇಮಕವಾಗಿ ತಮ್ಮ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುತ್ತೆ ಸ್ನೇಹಿತರೆ. ನೆಕ್ಸ್ಟು ಏಷ್ಯಾದಲ್ಲಿಯೇ ಮೊದಲ ಬಾರಿಗೆ ಕೃಷಿ ಡಿಪ್ಲೊಮೊ ಆರಂಭಗೊಂಡಂತಹ ಸ್ಥಳ. ಹದಿನೇಳನೇ ಪ್ರಶ್ನೆ, ಏಷ್ಯಾದಲ್ಲಿಯೇ ಮೊದಲ ಬಾರಿಗೆ ಕೃಷಿ ಡಿಪ್ಲೊಮೊ ಆರಂಭಗೊಂಡಂತಹ ಸ್ಥಳ ಬೆಂಗಳೂರಿನ ಹೆಬ್ಬಾಳದಲ್ಲಿ. ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ವಿ ಕೃಷಿ ಡಿಪ್ಲೊಮೊ ನಾಲ್ಕು ವರ್ಷಗಳ ಕೃಷಿ ಡಿಪ್ಲೊಮೊ ಆರಂಭ ಆಗುತ್ತೆ. ಇದನ್ನು ಕೂಡ ಕೋಲ್ಮನ್ರವರು ಆರಂಭ ಮಾಡ್ತಾರೆ. ನೀವು ಈಗಾಗಲೇ ಹೇಳಿರುವಂತೆ ಕೋಲ್ಮನ್ರವರು ರಾಜ್ಯದ ಕೃಷಿಗೆ ಮಹತ್ತರವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಸೊ ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರವರಂತಹ ಕೊಡುಗೆ, ಉತ್ತಮವಾದಂತಹ ಆಡಳಿತಾತ್ಮಕ ಅಧಿಕಾರಿಗಳನ್ನು ನೇಮಕಾತಿ ಕರ್ನಾಟಕದ, ಅದರಲ್ಲೂ ಮೈಸೂರು ಮೈಸೂರು ಪ್ರಾಂತ್ಯದಲ್ಲಿ ಶಿಕ್ಷಣದಲ್ಲಿ, ಕೃಷಿಯಲ್ಲಿ, ಸಂಶೋಧನೆಯಲ್ಲಿ ಮತ್ತು ನಗರಾಭಿವೃದ್ಧಿಯಲ್ಲಿ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಂತಹ ಒಂದು ಮಹಾರಾಜ ಯಾರಾದರೂ ಇದ್ದರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಹಾಗಾಗಿ ಕರ್ನಾಟಕದ ದಕ್ಷಿಣದ ಮೈಸೂರು ಪ್ರಾಂತ್ಯ ಸುಭಿಕ್ಷವಾಗಿದೆ ಮತ್ತು ಅಭಿವೃದ್ಧಿಯಲ್ಲಿ ನಾಗಲೋಟವನ್ನು ಸಾಧಿಸಿದೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ತೋಟಗಾರಿಕೆ ಇಲಾಖೆಯನ್ನು ಆರಂಭ ಮಾಡಿದ ದೇಶದ ಮೊದಲ ರಾಜ್ಯ ಅಂತ ಕೊಟ್ಟಿದ್ದೀವಿ. ಮೊದಲ ರಾಜ್ಯ ಅಬ್ಸಲ್ಯೂಟ್ಲಿ ಕರ್ನಾಟಕ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೊದಲ ಬಾರಿಗೆ ಕೃಷಿ ಇಲಾಖೆಯಿಂದ ತೋಟಗಾರಿಕೆ ವಿಭಾಗವನ್ನು ಪ್ರತ್ಯೇಕಿಸಿ ಮತ್ತೊಂದು ಇಲಾಖೆಯನ್ನು ಆರಂಭ ಮಾಡಲಾಗುತ್ತೆ. ಇದರ ಪ್ರಮುಖ ಕಾರಣಕರ್ತರು ಡಾಕ್ಟರ್ ಎಂ ಎಚ್ ಮರಿಗೌಡರವರು. ಈ ಮರಿಗೌಡರವರ ವರದಿಯ ಆಧಾರದ ಮೇಲೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಾಜ್ಯದಲ್ಲಿ ಮೊದಲ ಬಾರಿ, ಇಡೀ ದೇಶದಲ್ಲಿ ಮೊದಲ ಬಾರಿಗೆ ತೋಟಗಾರಿಕೆ ಇಲಾಖೆಯನ್ನು ಆರಂಭ ಮಾಡಲಾಗುತ್ತೆ. ನೆಕ್ಸ್ಟು ಕೃಷಿ ಗಣತಿಯನ್ನು ಎಷ್ಟು ವರ್ಷಗಳಿಗೊಮ್ಮೆ ಮಾಡಲಾಗುತ್ತೆ ಅಂತ ಹೇಳಿದ್ರೆ ಪ್ರತಿ ಐದು ವರ್ಷಗಳಿಗೊಮ್ಮೆ ಮಾಡಲಾಗುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಐದು ವರ್ಷಗಳಿಗೊಮ್ಮೆ ಮಾಡುವಂಥದ್ದು. ಕೃಷಿ ಗಣತಿಯನ್ನು ಪ್ರತಿ ಐದು ವರ್ಷಗಳಿಗೊಮ್ಮೆ ಮಾಡಲಾಗುತ್ತೆ.
ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ, ಇವುಗಳಲ್ಲಿ ಅಮೆರಿಕದ ಬೆಳೆ ಯಾವುದಲ್ಲ ಅಂತ ಕೊಟ್ಟಿದ್ದೀನಿ. ಅಂದರೆ ಪೋರ್ಚುಗೀಸರು ಭಾರತಕ್ಕೆ ಹಲವು ಬೆಳೆಗಳನ್ನು ಪರಿಚಯ ಮಾಡಿಸ್ತಾರೆ. ಅದರಲ್ಲೂ ಅಮೆರಿಕ ಖಂಡ ಮತ್ತು ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾ ಖಂಡದಂಥ ಹಲವು ಬೆಳೆಗಳನ್ನು ಭಾರತದಲ್ಲಿ ಪರಿಚಯ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಅಮೆರಿಕದ ಬೆಳೆಗಳಾಗಿ ಮುಸುಕಿನ ಜೋಳ, ತಂಬಾಕು, ಆಲೂಗೆಡ್ಡೆ, ನೆಲಗಡಲೆ, ಮೆಣಸಿನಕಾಯಿ ಮತ್ತು ಟೊಮೊಟೊ, ಈ ಇಷ್ಟೂ ಬೆಳೆಗಳು ಅಮೆರಿಕ ಖಂಡದಿಂದ ಪೋರ್ಚುಗೀಸರು ಭಾರತಕ್ಕೆ ಪರಿಚಯ ಪರಿಚಯಿಸಿದಂತಹ ಬೆಳೆಗಳು. ರೇಷ್ಮೆ ಬೆಳೆ ಮಾತ್ರ ಚೀನಾದ ಬೆಳೆಯಾಗಿದೆ. ಇದನ್ನು ಚೀನಾದಿಂದ ಏಷ್ಯಾ ಖಂಡದ ಬೆಳೆಯಾಗಿರೋದ್ರಿಂದ ಇದನ್ನು ನಾವು ಇಲ್ಲಿ ಈ ಗ್ರೂಪಿನಿಂದ ತೆಗೆಯಬೇಕಾಗುತ್ತೆ. ನೆಕ್ಸ್ಟು, ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಕೊಡುವ ಮುಂಗಾರು ಯಾವುದು ಅಂತ ಕೇಳಿದ್ದೀವಿ. ನೈಋತ್ಯ ಮುಂಗಾರು. ಇದು ಎಂಟುನೂರ ಐವತ್ತೆರಡು ಮಿಲಿಮೀಟರ್ನಷ್ಟು ಮಳೆಯನ್ನು, ಸರಾಸರಿ ಎಂಟುನೂರ ಐವತ್ತೆರಡು ಮಿಲಿಮೀಟರ್ನಷ್ಟು ಮಳೆಯನ್ನು ಕರ್ನಾಟಕದಲ್ಲಿ ಬೀಳುತ್ತೆ, ಪಡೆಯುತ್ತೆ, ಕೊಡುತ್ತೆ. ಸೊ ನಾವು ಸಾಮಾನ್ಯವಾಗಿ ಕರ್ನಾಟಕದ ಮುಂಗಾರನ್ನು ಮೂರು ಕಾಲಗಳಾಗಿ ವಿಭಾಗ ಮಾಡ್ತೀವಿ. ಒಂದು ಪೂರ್ವ ಮುಂಗಾರು, ಇದು ಏಪ್ರಿಲಿಂದ ಮೇವರೆಗೆ ಇರುತ್ತೆ. ಪೂರ್ವ ಮುಂಗಾರು ಮುಂಗಾರನ್ನು ಮೂರು ಭಾಗ ಮೂರು ಕಾಲಾವಧಿಯಲ್ಲಿ ನಾವು ಗಣನೆಗೆ ತಗೊಳ್ತೀವಿ. ಒಂದು ಪೂರ್ವ ಮುಂಗಾರು ಅಂದರೆ ಏಪ್ರಿಲಿಂದ ಮೇವರೆಗೆ ಬೀಳುವಂತಹ ಮಳೆ, ಇದು ಸುಮಾರು ಒಂದು ನೂರ ಐವತ್ತೈದು ಮಿಲಿಮೀಟರ್ನಷ್ಟು ಮಳೆಯನ್ನು ಪಡೆಯುತ್ತೆ. ನೆಕ್ಸ್ಟು ನೈಋತ್ಯ ಮುಂಗಾರು ಮತ್ತು ಈಶಾನ್ಯ ಮುಂಗಾರು. ನೈಋತ್ಯ ಮುಂಗಾರು ಜೂನಿಂದ ಸೆಪ್ಟೆಂಬರ್ವರೆಗೆ ಇರುತ್ತೆ. ಜೂನಿಂದ ಸೆಪ್ಟೆಂಬರ್ವರೆಗೆ ನೈಋತ್ಯ ಮುಂಗಾರು ಇರುತ್ತೆ. ಅತಿ ಹೆಚ್ಚಿನ ಮಳೆಯನ್ನು ಕರ್ನಾಟಕ ಪಡೆಯುವಂತಹ ಮುಂಗಾರು ನೈಋತ್ಯ ಮುಂಗಾರು. ನಂತರ ಅಕ್ಟೋಬರ್ ತಿಂಗಳಿನಲ್ಲಿ ಬೀಳುವಂತಹ ಮುಂಗಾರನ್ನು ಈಶಾನ್ಯ ಮುಂಗಾರು ಅಂತ ನಾವು ಗುರುತಿಸ್ತೀವಿ. ಒಟ್ಟು ಮುಂಗಾರನ್ನು ಮೂರು ಭಾಗಗಳಾಗಿ ನಾವು ಕರ್ನಾಟಕದಲ್ಲಿ ಗುರುತಿಸ್ತೀವಿ ಸ್ನೇಹಿತರೆ. ನೆಕ್ಸ್ಟು ಇಪ್ಪತ್ತೆರಡನೆಯ ಪ್ರಶ್ನೆಯನ್ನು ನಾವು ನೋಡೋಣ. ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ಸಣ್ಣ ರೈತರು ಎಂದರೆ ಯಾರು ಅಂತ. ಸಣ್ಣ ರೈತರು ಅಂದರೆ ಒಂದರಿಂದ ಎರಡು ಹೆಕ್ಟೇರ್ ಕೃಷಿ ಭೂಮಿಯನ್ನು ಹೊಂದಿರುವಂತಹ ರೈತರನ್ನು ನಾವು ಸಣ್ಣ ರೈತರು ಅಂತ ಕರಿತೀವಿ. ಸೊ ಒಂದಕ್ಕಿಂತ ಕಡಿಮೆ ಹೊಂದಿರುವಂತಹ ರೈತರನ್ನು ಅತಿ ಸಣ್ಣ ರೈತರು ಅಂತ ನಾವು ಗುರುತಿಸ್ತೀವಿ. ಸೊ ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ರಾಜ್ಯದಲ್ಲಿ ಮಣ್ಣು ಸಮೀಕ್ಷೆ ಕೇಂದ್ರಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ರಾಜ್ಯದಲ್ಲಿ ಎರಡೇ ಮಣ್ಣು ಪರೀಕ್ಷಾ ಕೇಂದ್ರಗಳಿರೋದು, ಒಂದು ಬೆಂಗಳೂರು ಮತ್ತೊಂದು ಧಾರವಾಡ. ಈ ಎರಡೂ ಕೇಂದ್ರಗಳಲ್ಲಿ ಮಣ್ಣು ಪ ಸಮೀಕ್ಷೆ ಕೇಂದ್ರಗಳು ಕಾರ್ಯವನ್ನು ನಿರ್ವಹಿಸ್ತವೆ. ನೆಕ್ಸ್ಟು, ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅಂತೇಳಿ ಒಂದು ಪ್ರಶ್ನೆಯನ್ನು ಮಾಡಲಾಗಿದೆ. ಇಲ್ಲಿ ಒಂದು, ರಾಜ್ಯದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಆರಂಭ ಅಂತ ಆಯ್ಕೆ ಕೊಟ್ಟಿದ್ದೀವಿ. ಮತ್ತು ಕೇಂದ್ರ ಮತ್ತು ರಾಜ್ಯಗಳ ಪಾಲು ಸಿಕ್ಸ್ಟಿ ಈಸ್ಟ್ ಫಾರ್ಟಿ ಅಂದರೆ ಅರವತ್ತರ ಅರವತ್ತು ನಲವತ್ತರ ಅನುಪಾತ. ನೆಕ್ಸ್ಟು ಕೇಂದ್ರ ರಾಜ್ಯ ಮತ್ತು ಕೇಂದ್ರ ಪ್ರಾಯೋಜಿತ ಯೋಜನೆ ಮತ್ತು ಕೇಂದ್ರ ಮತ್ತು ರಾಜ್ಯಗಳ ಸರ್ಕಾರಗಳ ಪಾಲು ಐವತ್ತು ಅನುಪಾತ ಐವತ್ತರ ಐವತ್ತೈವತ್ತರ ಅನುಪಾತದಲ್ಲಿ ಅಂತ ಕೊಟ್ಟಿದ್ದೀವಿ. ಇಲ್ಲಿ ತಪ್ಪಾದಂತಹ ಉತ್ತರ ಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾಲು ಐವತ್ತು ಇಷ್ಟು ಐವತ್ತು ಅಂತಿದೆಯಲ್ಲ, ಅದು ತಪ್ಪು. ಸರಿಯಾದ ಮೂರು ಉತ್ತರಗಳು ಇದು, ಮೇಲಿನ ಮೂರು ಉತ್ತರಗಳು ಸರಿಯಾದ ಉತ್ತರಗಳಾಗಿವೆ. ನೆಕ್ಸ್ಟು, ಓರ್ವ ರೈತ ತನ್ನ ಭೂಮಿಯ ಮಣ್ಣಿನ ಆರೋಗ್ಯ ಚೀಟಿ ಚೀಟಿಯನ್ನು ಎಷ್ಟು ವರ್ಷಗಳಿಗೊಮ್ಮೆ ಪಡಿಬಹುದು ಅಂತ ಕೊಟ್ಟಿದ್ದೀವಿ. ಸೊ ಪ್ರತಿ ಎರಡು ವರ್ಷಗಳಿಗೊಮ್ಮೆ ರೈತ ತನ್ನ ಭೂಮಿಯ ಭೂಮಿಯ ಮಣ್ಣಿನ ಆರೋಗ್ಯ ಚೀಟಿಯನ್ನು ಪಡಿಬಹುದು. ಕಾನೂನಿನ ಪ್ರಕಾರ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಭೂಮಿಯ ಕೃಷಿ ಭೂಮಿಯ ಮಣ್ಣಿನ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಪ್ರತಿ ಎರಡು ವರ್ಷಗಳಿಗೊಮ್ಮೆ ಮಣ್ಣಿನ ಆರೋಗ್ಯದ ಚೀಟಿಯನ್ನು ಪ್ರತಿ ರೈತನಿಗೆ ನೀಡಲಾಗುತ್ತೆ. ಸೊ ಹಾಗಾಗಿ ಪ್ರತಿ ರೈತ ತನ್ನ ಕೃಷಿ ಭೂಮಿಯ ಮಣ್ಣಿನ ಆರೋಗ್ಯ ಚೀಟಿಯನ್ನು ಪ್ರತಿ ಎರಡು ವರ್ಷಗಳಿಗೊಮ್ಮೆ ಪಡಿಬೋದು ಸ್ನೇಹಿತರೆ. ಸೊ ಇದಿಷ್ಟು ಇಪ್ಪತ್ತೈದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತಹ ಒಂದು ಕೀ ಉತ್ತರಗಳಾಗಿವೆ ಸ್ನೇಹಿತರೆ. ಸೊ ನಾ ಮತ್ತೊಂದಷ್ಟು ಪ್ರಶ್ನೆಗಳು ಅಂದರೆ ನಾಲ್ಕನೇ ಪ್ರಶ್ನೆಗಳನ್ನು ಕೂಡ ನಾಲ್ಕನೆಯ ಸೆಟ್ಟಿನ ಪ್ರಶ್ನೆ ಪತ್ರಿಕೆಯನ್ನು ನಾಳೆ ಗ್ರೂಪ್ಗೆ ಹಾಕಲಾಗುವುದು. ಆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಈ ಪುಸ್ತಕದಿಂದ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಕರ್ನಾಟಕದ ಸಾಮಾನ್ಯ ಮತ್ತು ಪ್ರಚಲಿತ ಅರ್ಥಶಾಸ್ತ್ರ ಎಂಬ ಪುಸ್ತಕದಿಂದ ಈ ಪ್ರಶ್ನೆಗಳನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ನಿಮಗೆ ವಿ ಎ ಮತ್ತು ಪಿ ಡಿ ಒ ಪರೀಕ್ಷೆಗಳಿಗೆ ಮತ್ತು ಕೆ ಎ ಎಸ್ಗೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಿಗೂ ಇದು ಒಂದು ಮಾದರಿಯಾದಂತಹ ಪುಸ್ತಕ ಆಗಿದೆ ಸ್ನೇಹಿತರೆ. ಧನ್ಯವಾದಗಳು.